ಈಗಾಗಲೇ ಬರ್ತಕ್ಕಂಥ ಮುಂದಿನ ಏನು ಕರ್ನಾಟಕ ರಾಜ್ಯದಲ್ಲಿ ಬಿಟ್ಟು ಬೆಂಗಳೂರಿನ ಸುಮಾರು ಹತ್ತಿಪ್ಪತ್ತು ಸಾವಿರ ಜನ ಬೃಹತ್ ಒಂದು ಸದಸ್ಯರು ಸೇರಿ ನಾವೆಲ್ಲ ಸೇರಿ ಪ್ರತಿಭಟನೆ ಮಾಡಬೇಕು ಅಂತಾರೆ ಸರ್ಕಾರ ಯಾವ ದಿಕ್ಕಿನ ಅಂತ ನಮಗೆ ಡೌಟ್ ಆಗ್ತದೆ ಈಗಾಗಲೇ ಕೋಲಾರ ಶಾಸಕರು ಅವರನ್ನ ಹೇಳೋದು ಜಾಸ್ತಿ ಅಭಿವೃದ್ಧಿ ಬಗ್ಗೆ ಕೂಗಾಡ್ತಾರೆ ನಮ್ಮ ಶಾಸಕರು ಇವತ್ತು ನೋವು ನನ್ನ ಪರಿಸ್ಥಿತಿ ಹಾಕಿದೆ ಇದರಿಂದ ಅವರು ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಹೇಳಿದ್ದಾರೆ ನನ್ನ ಗಮನಕ್ಕೂ ಬಂದಿದೆ ಈಗಾಗಲೇ ಮಗಳು ನಾಳೆ ಸಾಯಂಕಾಲ ಮೂರು ಗಂಟೆಗೆ ನಮ್ಮ ಒಂದು ಮೀಟಿಂಗ್ ಕರೆದಿದ್ದೀವಿ ಯಾವ ಪ್ರತಿ ವರ್ಷ ಕೂಡ ಭಾರ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ವಿ ಬಹುಶಃ ಕಳೆದ ವರ್ಷ ಎಂಪಿ ಪಿ ಎಲೆಕ್ಷನ್ದಿಂದ ಕೋಡಪ್ ಕಣ್ಣಿಂದ ಬರೋಕ್ಕಾಗಲಿಲ್ಲ ಬಹುಶಃ ನಾನು ಎಮ್ ಎಲ್ ಎ ಆದಮೇಲೆ ಫಸ್ಟ್ ಟೈಮು ಒಂದು ವತಕ್ಕದ್ದು ಪೂಜೆ ಮಾಡಿ ದೇವ್ರಿಗೊಂದು ಪೂಜೆ ಮಾಡಿ ಚಾಲನೆ ಕೊಟ್ಟಿದ್ವಿ ಈಗಾಗಲೇ ಕೋಲಾರ ಶಾಸಕರು ಕೂಡ ನಮ್ಮ ಜೊತೆ ಭಾಗಿಯಾಗಿದ್ದರು ನಾನು ಮತ್ತು ನಮ್ಮೆಲ್ಲ ನಾಯಕರು ಬಂದು ದೇವರ ದರ್ಶನ ಪಡೆದು ಇವತ್ತು ಯಥೇಚ್ಛವಾಗಿ ಏನು ಬಿಸಿಲು ತಾಪ ಹೆಚ್ಚಾಗ್ತಾ ಇದೆ ಮಳೆ ಬಂದು ಕಡಿಮೆ ಆಗಲಿ ಅಂತ ದೇವ್ರ ಬೆಳ್ಕೊಂಡು ಇವತ್ತೇನು ಮಾವು ಚಿಗುರು ಹೊಡೆದಿದೆ ಎಲ್ಲ ರೈತರು ಕೂಡ ಮಾವನೊಂದು ಮ್ಯಾಂಗೋ ಒಳ್ಳೆಯ ರೀತಿ ಬೆಳಿಲಿ ಅಂತ ದೇವ್ರನ್ನ ಕೇಳಿಕೊಂಡು ಈ ಭಾಗದಲ್ಲಿ ಕೇಳ್ಕೊಡ್ತಕ್ಕಂಥ ದೇವರು ನಮ್ಮ ಮುಳುಭಾಗಲಿಗೆ ಈ ಒಂದು ಭಾಗದ ದೇವರು ಬಂದ್ಬಿಟ್ಟು ನಮಗೆ ಏನು ದೇವ್ರ ಭಾಗದಲ್ಲಿ ಕರಿತೀವಿ ಬಹುಶಃ ಇಲ್ಲಿಂದ ಎಲ್ಲವನ್ನು ಸ್ಟಾರ್ಟ್ ಆಗ್ತವೆ ಸೊ ಅದರಿಂದ ಒಂದು ನಮ್ಮ ಸುದ್ದಿ ನಮ್ಮೊಂದು ಒಂದು ಇದಂತೇಳ್ಬೋದು ಹೇಳ್ಬೋದು ಅದಕ್ಕೆ ನಾವೆಲ್ಲ ಬಂದು ಗಟ್ಟು ಎಂಟು ರೋಷ್ಷ ಪ್ರದನ್ನು ಮುಗಿಸಿಕೊಂಡು ಇಲ್ಲಿಂದ ದೇವ್ರಿಗೆ ಸರ್ಕಾರದ ಹೋಗ್ತಾ ಏರಿಕೆಗಳ ಬಗ್ಗೆ ನಿಮ್ಮ ನೆರವೇನು ಸೊ ಈಗಾಗಲೇ ನನ್ನ ಮಾನ್ಯ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ವಿಮಾನ ಐದು ಮೀಟಿಂಗ್ ಮಾಡಿದ್ದಾರೆ ನಾನು ಕಾನ್ಫರೆನ್ಸ್ ನೆಲೆ ಇದೆ ಬಾಬು ಜಗದೀಶ್ ರಾವ್ ಇದರಿಂದ ನಾನು ವಿಡಿಯೋ ಕಾಲ್ ಕಾನ್ಫರೆನ್ಸ್ ತಗೊಂಡಿದ್ದೆ ಈಗಾಗಲೇ ಬರ್ತಕ್ಕಂಥ ಮುಂದಿನ ದಿವಸದಲ್ಲಿ ಏನು ಕರ್ನಾಟಕ ರಾಜ್ಯದಲ್ಲಿ ಬಿಟ್ಟು ಬೆಂಗಳೂರಿನ ಸುಮಾರು ಹತ್ತಿಪ್ಪತ್ತು ಸಾವಿರ ಜನ ಬೃಹತ್ ಒಂದು ಸದಸ್ಯರು ಸೇರಿ ನಾವೆಲ್ಲ ಸೇರಿ ಪ್ರತಿಭಟನೆ ಮಾಡಬೇಕು ಸರ್ಕಾರದಿಂದ ಅಂತ ಕೈಗೊಂಡಿದ್ದಾರೆ ನಾಳೆ ತೀರ್ಮಾನ ಆಗುತ್ತೆ ಅದರಿಂದ ಏನಿವತ್ತು ತತ್ತರಿಸಿ ಹೋಗ್ತಾ ಇದ್ದಾರೆ ಜನ ಬೆಲೆ ಇವತ್ತು ನಮಗೆ ಸಂಪಾದನೆ ಕಡಿಮೆ ಆಗ್ತಾ ಇದೆ ಇವತ್ತು ಮ್ಯಾಂಗೋ ಏನೇ ಒಬ್ಬ ಬೆಳೆ ರೈತ ಕೈ ಸಿಗ್ತಾಯಿಲ್ಲ ಸಂದರ್ಭದಲ್ಲಿ ಬೆಳೆಗಳು ನೈಟೋ ನೈಟೋ ಏರಿಕೆ ಆಗ್ತದೆ ನೋಡಿ ಇಲ್ಲೋ ಒಂದು ಕಡೆ ನೋಡಿದ್ರೆ ಸರ್ಕಾರ ಯಾವ ರೀತಿ ಹೊಡೆದೇನೆ ಎಂದು ನಮಗೆ ಡೌಟ್ ಆಗ್ತದೆ ಈಗಾಗಲೇ ಕೋಲಾರ ಶಾಸಕರು ಅವರನ್ನೇ ಹೇಳಿದ್ರು ಜಾಸ್ತಿ ಅಭಿವೃದ್ಧಿ ಬಗ್ಗೆ ನಮ್ಮ ಶಾಸಕರು ಇವತ್ತು ನನ್ನ ನೋವು ನನ್ನ ಪರಿಸ್ಥಿತಿ ಹೆಂಗಿದೆ ಕೂಗಾಡ್ದಿದ್ರೆ ಇವತ್ತು ನನ್ನ ಅಭಿವೃದ್ಧಿ ಆಗ್ತಾ ಇಲ್ಲ ಇವತ್ತು ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಕೂಡ ಕೂಗಾಡಿದ್ದಕ್ಕೆ ಇನ್ನೂ ಒಂದು ಕಡೆ ಅಷ್ಟೇ ಇಷ್ಟು ಅಭಿವೃದ್ಧಿ ಆಗ್ತಾ ಇದೆ ಸೊ ಅದರಿಂದ ಈ ಬೆಲೆ ಏರಿಕೆಯಿಂದ ದೇಶ ಒಬ್ಬ ಶಾಸಕನಾಗಿ ಅಂದರೆ ಒಬ್ಬ ಉದ್ದಿಮೆ ಕೂಡ ತಪ್ಪಿಸೋಗಿದ್ದೀನಿ ಆದಷ್ಟು ಬೇಡ ಸರ್ಕಾರ ಇದು ಗಮನ ಕೊಟ್ಟು ಕಡಿಮೆ ಮಾಡ್ತಾ ಇದ್ದು ಭರವಸೆಯಿಂದ ನಾನು ಎರಡು ದಿನದಿಂದ ಹಿಂದೆ ಮೊನ್ನೆ ಉಪ ಲೋಕಾಯುಕ್ತರು ಬಂದಿದ್ದರು ಕೆಲವು ಇಲ್ಲಿ ವಿದ್ಯಮಾನಗಳು ಗಮನಿಸಿದಾಗ ಎಲ್ಲೋ ಒಂದು ಕಡೆ ಅವ್ರಿಗೊಂದು ಬೇಜಾರಿನ ಸಂಗತಿಗಳಾಯಿತು ಅಂತ ಇದಾಯಿತು ಕೆಲವು ಇಲಾಖೆಗಳಿಗೆ ಮಾತಾಡ್ತಕ್ಕಂಥ ನನಗೇನಿಲ್ಲ ನಾನು ಕೂಡ ಮಾಧ್ಯಮದಲ್ಲಿ ಗಮನಿಸಿದೆ ಅದು ಇರ್ಬೋದು ಎಲ್ಲ ಒಂದು ಕಡೆ ಪ್ರಶ್ನೆ ಮಾಡೋಕ್ಕಿಂತ ಮುಂಚೆ ನಾವು ಇನ್ನೊಂದಕ್ಕೂ ಉತ್ತರ ಕೊಡೋಕೆ ರೆಡಿ ಇರ್ಬೇಕು ಅನ್ಸುತ್ತೆ ಕೆಲವರು ಇದ್ದಾರೆ ಇಲ್ಲ ಅಂತ ಹೇಳ್ತಾನೆ ಅದಕ್ಕೆ ಲೋಕಾಯುಕ್ತ ಯಾವಾಗ ಬಂದ್ರೆ ಗೊತ್ತಿಲ್ಲ ಹಿಂದ್ಗಡೆ ಕ್ಯಾಮ್ರಾಲ್ ಹೋಗಬಹುದು ಅಂತ ಗೊತ್ತಿಲ್ಲ ಅವರು ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಹೇಳಿದ್ದಾರೆ ನನ್ನ ಗಮನಕ್ಕೂ ಬಂದಿದೆ ಈಗಾಗಲೇ ಮಂಗ್ ನಾಳೆ ಸಾಯಂಕಾಲ ಮೂರು ಗಂಟೆಗೆ ಮೀಟಿಂಗ್ ಕರೀತಿದ್ದೀನಿ ಯಾವ ಬಗ್ಗೆ ಮಾತಾಡಿದರೆ ಮೀಟಿಂಗ್ ಕರೆದು ಅದರ ಬಗ್ಗೆ ಎಚ್ಚರಿಕೆ ವಹಿಸಲಿಕ್ಕೆ ಮುಂದಿನ ಕ್ರಮ ಕೈಗೂಡಿಗೆ ಓಕೆ ಸರ್ ಥ್ಯಾಂಕ್ ಯು